ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾ ನಮ್ಮವರು, ನಾವು ಬಾಬಾರವರಿಗೆ ಸೇರಿದವರು. ನಮ್ಮಿಬ್ಬರ ಸಂಬಂಧ ಶಾಶ್ವತ. ಈ ಭಾವನೆ ಯಾರಲ್ಲಿ ಇರ್ತದೋ ಆ ವ್ಯಕ್ತಿಗೆ ಅವನು ಬಯಸಿದ ರೂಪದಲ್ಲಿ ಬಾಬಾ ಕಾಣಿಸ್ಕೊಳ್ತಾರೆ. ಹಾಗೆ ಅವರ ಇಚ್ಛೆಗಳನ್ನು ಬಾಬಾ ಸಂಪೂರ್ಣವಾಗಿ ಈಡೇರಿಸ್ತಾರೆ ಅನ್ನೋದಕ್ಕೆ ಇವತ್ತು ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಬಾಬಾರವರನ್ನ ಪೂಜೆ ಮಾಡ್ತಾ ಇದ್ದೀವಿ, ಆದರೂ ಕೂಡ ಫಲ ಕಂಡಿಲ್ಲ ಅನ್ನೋರು ಇದ್ದಾರೆ, ಫಲ ಕಾಣ್ತಾ ಇದ್ದೀವಿ ಅನ್ನೋರು ಇದ್ದಾರೆ ಸ್ನೇಹಿತರೆ. ನಾವು ಒಂದು ವಿಶ್ವಾಸವನ್ನು ಇಟ್ಕೊಳ್ಳೇಬೇಕಾಗತ್ತೆ ಬಾಬಾರವರಲ್ಲಿ ಸ್ನೇಹಿತರೆ. ಯಾಕಂದರೆ ನಾವು ಒಬ್ಬ ಗುರುವಿನ ಮೊರೆ ಹೋಗಿದ್ದೀವಿ, ಏನನ್ನಾದರೂ ಪಡಿಬೇಕು ಅಂದರೆ ನಮಗೆ ಸ್ವಲ್ಪ ಜ್ಞಾನವನ್ನು, ಶಿಕ್ಷಣವನ್ನು ಅವ್ರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅರಿವನ್ನು ಮೂಡಿಸುವುದರ ಮೂಲಕ ನಮಗೆ ಜ್ಞಾನೋದಯ ಮಾಡಿಸಿ ನಮ್ಮ ಜೀವನದಲ್ಲಿ ನಾವು ಬಯಸುವ ಇಚ್ಛೆಗಳನ್ನು ಈಡೇರಿಸುವ ಮೂಲಕ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿ ಇವತ್ತು ಬಹಳ ದಿನಗಳಲ್ಲ, ಒಂದು ವರ್ಷದ ಹಿಂದೆಯಿಂದ ಅವರು ಬಾಬಾರವರನ್ನ ಆರಾಧನೆಯನ್ನು ಮಾಡ್ತಾ ಇದ್ರಂತೆ ಸ್ನೇಹಿತರೆ. ಅವರ ಒಂದು ಸತ್ಯ ಘಟನೆಯನ್ನು ಇವತ್ತು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಅವರೇ ಇವತ್ತು ಮಧ್ಯಾಹ್ನ ನನಗೆ ಫೋನ್ ಮಾಡಿ ಈ ವಿಚಾರವನ್ನ ಇವತ್ತು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿ ಅಂತ ಹೇಳಿ ಅವರು ಕೋಮಲ ಅಂತ ಹೇಳಿ ಅವರ ಹೆಸರು, ಅವರೇ ತಿಳಿಸಿದ್ದಾರೆ ಸ್ನೇಹಿತರೆ. ಅವರಿಗೆ ಮಕ್ಕಳಿರ್ಲಿಲ್ಲಂತೆ, ಹನ್ನೊಂದು ವರ್ಷ ಆಗಿದೆ ಮದುವೆಯಾಗಿ. ಹಾಗೆ ಅವರು ಒಂದು ಸ್ನೇಹಿತರೆ, ಎಲ್ಲರ ಮನೆಯಲ್ಲಿ ಮಾಮೂಲಿ ಇದ್ದ ಹಾಗೆ ಅವ್ರ ಮನೆಯಲ್ಲಿ ಕೂಡ ಮಗನಿಗೆ ಅತ್ತೆ ಮಾವನಿಂದ ಒತ್ತಾಯ, ಇನ್ನೊಂದು ಮದುವೆ ಮಾಡ್ಕೋ, ಇವಳಿದ್ರು ಇರ್ತಾಳೆ ಅಂತ ಹೇಳಿ. ಅತ್ತೆ ಮಾವ ಕೂಡ ಹೇಳ್ತಾ ಇದ್ರಂತೆ ಸೊಸೆ ಹತ್ರ, ನಾವು ಇನ್ನೊಬ್ಳನ್ನ ಮದುವೆ ಮಾಡ್ಕೊಂಡು ಬರ್ತೀವಿ, ನಮ್ಮ ವಂಶ ಉದ್ಧಾರ ಆಗ್ಬೇಕು ಅಂತ ಹೇಳಿ, ಆದ್ರೆ ನಿನ್ನನ್ನ ಮನೆಯಲ್ಲಿ ಇಟ್ಕೊಳ್ತೀವಿ, ನಾವು ನೋಡ್ಕೊಳ್ತೀವಿ ಚೆನ್ನಾಗಿ ಅಂತ ಹೇಳಿ ಅವಳಿಗೆ ಭರವಸೆ ಹೇಳ್ತಾ ಇದ್ರಂತೆ. ಆದ್ರೂ ಕೂಡ ತನ್ನ ಮದುವೆಯಾದ ಗಂಡ ಇನ್ನೊಬ್ರ ಜೊತೆಗೆ ಒಂದೇ ಮನೆಯಲ್ಲಿ ಇರೋದು ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ, ಮನಸ್ಸಿಗೆ ತುಂಬಾ ಒಂಥರ ನೋವು ಆಗೇ ಆಗತ್ತಲ್ವಾ ಸ್ನೇಹಿತರೆ. ಅದೇ ರೀತಿಯ ಕತ್ತಲೆ ಇವರನ್ನ ಆವರಿಸಿತ್ತಂತೆ ಸ್ನೇಹಿತರೆ. ಸದಾ ಮನೆ ಕೆಲಸ ಮಾಡ್ತಿದ್ರಂತೆ, ಹಾಗೆ ಯಾವಾಗಲೂ ಒಂದು ರೂಮಲ್ಲಿ ಕತ್ತಲೆಯ ರೀತಿಯಲ್ಲಿ ಜೀವನವನ್ನ ಕಳೀತಾ ಇದ್ರಂತೆ. ಇಂತಹ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಅವರು ಫೋನನ್ನು ನೋಡ್ಬೇಕಾದ್ರೆ ಈ ಸಾಯಿಬಾಬಾರವರ ವಿಡಿಯೋಗಳನ್ನು ನೋಡಿ ಅದರಲ್ಲಿ ಕೆಲವರು ಪವಾಡಗಳನ್ನು ನಾನು ವಿವರಿಸಿದ್ದೀನಲ್ಲ, ಆ ಪವಾಡಗಳನ್ನು ಕೇಳಿದಾಗ ಅವ್ರ ಮನಸ್ಸಲ್ಲೂ ಒಂದು ಒಂದು ವಿಚಾರ ಮೂಡ್ತಂತೆ, ನಾನು ಯಾಕೆ ಹಾಗಾದ್ರೆ ಬಾಬಾರವರನ್ನ ಪೂಜೆ ಮಾಡಬಾರ್ದು, ನಾನು ಯಾಕೆ ಇವ್ರು ಹೇಳಿದ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬಾಬಾರವರ ಗಾಯತ್ರಿ ಮಂತ್ರವನ್ನ ಪಠಿಸುವ ಸೇವೆಯನ್ನ ಮಾಡಬಾರ್ದು, ಈ ಸಂಕಲ್ಪವನ್ನ ನಾನು ಯಾಕೆ ದೃಢವಾಗಿ ಮಾಡಬಾರ್ದು ಅನ್ನುವ ಮನೋಭಾವ ಅವರಲ್ಲಿ ಮೂಡ್ತಂತೆ ಸ್ನೇಹಿತರೆ. ಸರಿ, ಸಂಕಲ್ಪ ಮೂಡಿದ ತಕ್ಷಣವೇ ಅವ್ರ ಮನಸ್ಸಲ್ಲಿ ದೃಢವಾದ ನಿರ್ಧಾರ ತಗೊಂಡ್ರು. ಆವತ್ತು ಬುಧವಾರ ಆಗಿತ್ತಂತೆ. ಹಾಗೆ ಸಂಜೆ ಹೋಗಿ ನಾನಿವತ್ತು ಬಾಬಾರವರ ಒಂದು ಫೋಟೋವನ್ನು ಹಾಗೆ ಹೂಗಳನ್ನು ಹಣ್ಣನ್ನು ತಂದು ನಾಳೆಯಿಂದನೇ ಬಾಬಾರವರಿಗೆ ಒಂದು ಸಂಕಲ್ಪ ಮಾಡಿ ಒಂದು ಪೂಜೆಯನ್ನು ಶುರು ಮಾಡೋಣ ಅಂಥೇಳಿ ಅವ್ರ ಮನಸ್ಸಿಗೆ ಬಂದ ತಕ್ಷಣವೇ ಅವರು ಸಂಜೆನೇ ಹೋಗಿ ಬಾಬಾರವರ ಒಂದು ಫೋಟೋವನ್ನು ಹಾಗೆ ಸ್ವಲ್ಪ ಹೂವನ್ನು, ಸ್ವಲ್ಪ ಹಣ್ಣನ್ನು, ಸ್ವಲ್ಪ ಸಿಹಿಯನ್ನು ತಗೊಂಡು ಮನೆಗೆ ಬಂದ್ರಂತೆ ಸ್ನೇಹಿತರೆ. ಅಲ್ಲಿಗೆ ಬೇಕಾದ್ರೆ ಬಾಬಾರವರಲ್ಲಿ ಒಂದು ದೃಢ ವಿಶ್ವಾಸದ ಪ್ರಾರ್ಥನೆಯನ್ನ ಮಾಡಿದ್ರಂತೆ. ಬಾಬಾ, ನಾನು ತಿಳಿದೋ ತಿಳಿಯದೋ ಏನ್ ತಪ್ಪು ಮಾಡಿದನೋ ನನಗೆ ಗೊತ್ತಿಲ್ಲ, ಹಿಂದಿನ ಜನ್ಮದಲ್ಲಿ ನಾನು ಯಾರಿಗಾದ್ರೂ ಮೋಸ ಮಾಡಿದನೋ ದುಃಖ ಕೊಟ್ಟಿದ್ದನೋ ಏನೋ ಗೊತ್ತಿಲ್ಲ, ಆದ್ರ ಪರಿಣಾಮವಾಗಿ ಈ ಜನ್ಮದಲ್ಲಿ ನಾನು ಸಂತಾನಹೀನಳಾಗಿದ್ದೇನೆ, ಇದರಿಂದ ನನಗೆ ತುಂಬಾ ದುಃಖ ಉಂಟಾಗ್ತಾ ಇದೆ, ನವರೇ ನನಗೆ ತುಂಬ ದುಃಖ ಕೊಡ್ತಾ ಇದ್ದಾರೆ, ಹಂಗಿಸ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ, ಹಾಗಾಗಿ ನನಗೆ ಈ ಸಮಸ್ಯೆಗೆ ಪರಿಹಾರ ನೀವು ಕೊಟ್ಟಲ್ಲಿ ನಾನು ಜೀವನ ಪರ್ಯಂತ ನಿಮ್ಮ ಸೇವೆಯನ್ನ ಮಾಡ್ತೀನಿ ಅಂತ ಹೇಳಿ ಅವರು ಒಂದು ಹರಕೆಯನ್ನ ಮಾಡ್ಕೊಳ್ಳೋ ರೀತಿಯಲ್ಲಿ ಸಂಕಲ್ಪ ಮಾಡಿ ಮಾರನೇ ದಿನ ಗುರುವಾರ ಬೇಗನೆ ಎದ್ದು ಬಾಬಾರವರ ಪೂಜೆಯನ್ನು ಮಾಡಿದರಂತೆ ಸ್ನೇಹಿತರೆ. ಭಕ್ತಿ ಯಥಾಶ್ರದ್ಧಾ ಸ್ನೇಹಿತರೆ, ಫೋಟೋವನ್ನ ದೇವ್ರ ಕೋಣೆಯಲ್ಲಿ ಇಟ್ಟು ಬಾಬಾರವರಿಗೆ ಒಂದು ಗಂಧವನ್ನ ಇಟ್ಟು ಹಾಗೆ ಹೂವನ್ನ ಅರ್ಪಣೆ ಮಾಡಿ ದೀಪವನ್ನ ಬೆಳಗಿಸಿ ಹಾಗೆ ಒಂಬತ್ತು ದೀಪಗಳ ಆರತಿಯನ್ನ ಕೂಡ ಮಾಡಿ ಸಿಹಿಯನ್ನ ಹಣ್ಣನ್ನ ನೈವೇದ್ಯವನ್ನ ಮಾಡಿ ಬಾಬಾರವರಿಗೆ ಅರ್ಪಣೆ ಮಾಡಿ ಒಂದು ಮಣೆ ಮೇಲೆ ಕುಳಿತುಕೊಂಡು ಇಂದಿನಿಂದ ನಾನು ಹನ್ನೊಂದು ತಿಂಗಳ ಕಾಲ ಗಾಯತ್ರಿ ಮಂತ್ರವನ್ನ ನೂರೆಂಟು ಬಾರಿ ಜಪಿಸುವ ಸಂಕಲ್ಪವನ್ನ ಮಾಡ್ತಾ ಇದ್ದೀನಿ. ಅದು ಕೂಡ ಮೂರು ಮುಕ್ಕಾಲು ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಮಾಡ್ತೀನಿ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ನಿಮ್ಮ ಸೇವೆಯನ್ನ ಮಾಡ್ತೀನಿ ಬಾಬಾ. ನೀವು ನನ್ನ ಮೇಲೆ ಕನಿಕರ ತೋರಿಸಿ ನೀವೇ ಹೇಳಿದಿರಲ್ಲ ಹನ್ನೊಂದು ವಚನಗಳಲ್ಲಿ, ನಿಮ್ಮ ಹಿಂದಿನ ಜನ್ಮದ ಪಾಪ ಎಂಥದ್ದೇ ಆಗಲಿ ನನ್ನ ಪಾದಗಳಲ್ಲಿ ಶರಣಾಗಿ ಪಶ್ಚಾತ್ತಾಪ ಪಟ್ಟು ಅವುಗಳನ್ನು ನನ್ನ ಪಾದಗಳಲ್ಲಿ ಅರ್ಪಣೆ ಮಾಡಿದ್ದೇ ಆದರೆ ನಾನು ಆ ಪಾಪಗಳನ್ನು ಭರಿಸ್ತೀನಿ, ನೀವು ಇಚ್ಛಿಸಿದ ಇಚ್ಛೆಗಳನ್ನು ಈಡೇರಿಸ್ತೀರಿ ಅಂತ ಹೇಳಿದಿರಲ್ಲ ಬಾಬಾ. ಆ ಮಾತು ಸತ್ಯವಾದರೆ, ಆ ಮಾತಲ್ಲಿ ನೀವು ಇಂದಿಗೂ ಸಚೇತವಾಗಿದ್ರೆ ಇಚ್ಛೆಯನ್ನ, ನನ್ನ ಈ ತಾಯ್ತನದ ಇಚ್ಛೆಯನ್ನ ಕೂಡ ನೀವು ಈಡೇರಿಸಬೇಕು ಅಂತೇಳಿ ಬಾಬಾರವರಿಗೆ ಒಂದು ಸವಾಲೊಡ್ಡುವ ರೀತಿಯಲ್ಲಿ ಒಂದು ಸಂಕಲ್ಪವನ್ನ ಮಾಡಿ ದೃಢ ವಿಶ್ವಾಸದಿಂದ ಯಾಚಿಸಿ ಈ ರೀತಿಯಾಗಿ ದಿನನಿತ್ಯ ಮಾಡ್ತಾ ಇದ್ದಾರಂತೆ ಸ್ನೇಹಿತರೆ. ಮೊದಲನೇ ದಿನ ಗುರುವಾರ ಮಾತ್ರ ಅವರು ಬಾಬಾರವರ ಫೋಟೋವನ್ನ ಒರೆಸಿ ಗಂಧ ಇಟ್ಟು ಹೂವಿನ ಹಾರ ಹಾಕಿ ಬೆಳಗಿನ ಸ್ನಾನ ಮಾಡ್ಕೊಂಡು ಈ ರೀತಿ ಪೂಜೆ ಮಾಡಿದ್ರಂತೆ. ಆದ್ರೆ ಡೈಲಿ ಹನ್ನೊಂದು ತಿಂಗಳಿಂದ ಅವರು ಬೆಳಗ್ಗೆ ಎದ್ದು ಹಲ್ಲುಜ್ಜಿ ಕೈಕಾಲು ಮುಖ ತೊಳೆದು ಒಂದು ಮಣೆ ಮೇಲೆ ಕುಳಿತು ಸಾಯಿ ಗಾಯತ್ರಿ ಮಂತ್ರವನ್ನ ನೂರೆಂಟು ಬಾರಿ ಹೇಳ್ತಿದ್ರಂತೆ. ಹಾಗೆ ನೂರೆಂಟು ಬಾರಿ ಬರೆದಿಡ್ತಿದ್ರಂತೆ ಸ್ನೇಹಿತರೆ. ದಿನನಿತ್ಯ ಬರಿತಾ ಇದ್ರಂತೆ. ಕರೆಕ್ಟಾಗಿ ಅವರಿಗೆ ಅವತ್ತಿನಿಂದ ಒಂದು ಆಯಾಸ ಅನ್ನೋದೇ ಇಲ್ಲಂತೆ. ಬಾಬಾರವರ ಹತ್ರ ಅವರು ಮೊದಲೇ ಪ್ರಾರ್ಥನೆಯನ್ನ ಮಾಡ್ಬಿಟ್ಟಿದ್ರಂತೆ, ನೀವು ನನ್ನಿಂದ ಈ ಸೇವೆಯನ್ನ ನೀವೇ ಮಾಡಿಸ್ಕೊಳ್ಬೇಕು, ನಾನು ಸಂಪೂರ್ಣವಾಗಿ ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ, ನನಗೆ ಹುಷಾರಿಲ್ಲ, ಆ ಸಮಸ್ಯೆ ಈ ಸಮಸ್ಯೆ ಅಂತೇಳಿ ನಾನು ಯಾವುದೇ ರೀತಿ ನನಗೆ ಇದರಲ್ಲಿ ಅಡೆತಡೆ ಬರಬಾರ್ದು, ನನ್ನ ಡೇಟ್ ಆದರೂ ಪರವಾಗಿಲ್ಲ, ಬೆಳಗ್ಗೆ ಎದ್ದು ಆ ಡೇಟ್ ಆದಾಗ ನಾಲ್ಕೈದು ದಿನ ನಾನು ಸ್ನಾನ ಮಾಡಿಕೊಂಡು ಒಂದು ಮಣೆ ಮೇಲೆ ಕುಳಿತು ನಾನು ಸಾಯಿ ಗಾಯತ್ರಿ ಮಂತ್ರವನ್ನು ಜಪಿಸ್ತೀನಿ, ಹಾಗೆ ಬರೀತೀನಿ, ನಾನು ಯಾವತ್ತೂ ಕೂಡ ಬಿಡೋದಿಲ್ಲ ಅಂತಲೇ ಒಂದು ಸಂಕಲ್ಪವನ್ನು ಮಾಡಿದರಂತೆ ಸ್ನೇಹಿತರೆ. ನಾನು ಅನಿವಾರ್ಯ ಕಾರಣದಿಂದ ಯಾವುದಾದ್ರೂ ಊರಿಗೆ ಹೋಗೋ ಸಂದರ್ಭ ಬಂದರೂ ಕೂಡ ಆ ಊರಲ್ಲೂ ಕೂಡ ಅವ್ರ ಮನೆಯಲ್ಲೇ ಎದ್ದು ನಾನು ಕೈಕಾಲು ಮುಖ ತೊಳೆದು ಒಂದು ಮಣೆ ಮೇಲೆ ಕುಳಿತು ನಿಮ್ಮ ಜಪವನ್ನ ಮಾಡಿ ಸಾಯಿ ಗಾಯತ್ರಿ ಮಂತ್ರವನ್ನು ನಾನು ನೂರೆಂಟು ಬಾರಿ ಬರಿತೀನಿ. ಆ ರೀತಿಯ ಶಕ್ತಿಯನ್ನ,
ಭಕ್ತಿಯನ್ನ, ದೃಢ ವಿಶ್ವಾಸವನ್ನ,
ಜ್ಞಾನವನ್ನ, ಆರೋಗ್ಯವನ್ನ, ಮನಸ್ಥಿತಿಯನ್ನ, ಮನೋಬಲವನ್ನ ನೀವು ಕೊಡಬೇಕು ಅಂತೇಳಿ ಅವರು ದೃಢ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡಿದರಂತೆ ಸ್ನೇಹಿತರೆ. ಇದೇ ಪ್ರಕಾರ ಅವರಿಗೆ ಪ್ರತಿನಿತ್ಯ ಕರೆಕ್ಟಾಗಿ ಮೂರುವರೆಗೆ ಎಚ್ಚರ ಆಗ್ತಿತ್ತಂತೆ. ಎದ್ದವರೇ ಅಂದ್ರೆ ಆ ಎಚ್ಚರ ಯಾವ ರೀತಿ ಆಗ್ತಿತ್ತಂದ್ರೆ ತುಂಬಾ ಉತ್ಸಾಹದಿಂದನೇ ಆಗ್ತಿತ್ತಂತೆ. ಯಾವಾಗ್ಲೂ ಬೇಸರ ಆಗಿ ಏನ್ ಬಿಡೋದು, ಎದ್ದು ಏನಪ್ಪ ಇದು ಮಾಡ್ತಾ ಇರೋದು ಅನ್ನುವ ಭಾವ ಒಂದು ದಿವಸನೂ ಅವ್ರ ಮನಸ್ಸಲ್ಲಿ ಮೂಡಿರ್ಲಿಲ್ಲಂತೆ. ಉತ್ಸಾಹದಿಂದನೇ ತಕ್ಷಣನೇ ಕಣ್ಬಿಟ್ಟು ಎಚ್ಚೆತ್ತು ಹಾಗೆ ಹಲ್ಲುಜ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಒಂದು ಮಣೆ ಮೇಲೆ ಕುಳಿತುಕೊಂಡು ಬಾಬಾರವರ ಸ್ಮರಣೆಯನ್ನ ಮಾಡ್ಕೊಂಡು ದೂರದಿಂದನೇ ಬಾಬಾರವರ ಫೋಟೋಕ್ಕೆ ಕೈ ಮುಗಿದು ಬಾಬಾರವರ ಸಾಯಿ ಗಾಯತ್ರಿ ಮಂತ್ರವನ್ನ ಬರೆದು ಹಾಗೆ ಪಠಿಸ್ತಾ ಇದ್ರಂತೆ ಸ್ನೇಹಿತರೆ. ಈ ರೀತಿ ಕರೆಕ್ಟಾಗಿ ಹನ್ನೊಂದು ತಿಂಗಳ ಕಾಲ ಅವರು ಒಂದು ದೃಢ ವಿಶ್ವಾಸದಿಂದ ಮಾಡಿದ್ರಂತೆ.
ಗಂಡನಿಗೆ ಅವ್ರು ಹೇಳಿದ್ರಂತೆ, ಅತ್ತೆ ಮಾವ ಕೂಡ ಇದನ್ನ ಗಮನಿಸಿದ್ರಂತೆ. ಒಂದ್ ದಿವಸ ಕೇಳಿದ್ರಂತೆ ಅವ್ರ ಅತ್ತೆ ಮಾವ, ಏನಮ್ಮ ಏನೋ ಒಂದು ಪೂಜೆ ಹಿಡಿದು ಮಾಡ್ತಾ ಇದೀಯಾ ಬಾಬಾರವರ ಆರಾಧನೆ? ಹೌದು ಮಾವ ಅತ್ತೆ, ನಾನು ಒಂದು ಬಾಬಾರವರಲ್ಲಿ ಸಂಕಲ್ಪ ಮಾಡಿದ್ದೀನಿ, ಹನ್ನೊಂದು ತಿಂಗಳ ಕಾಲ ನಾವು ನಿಮಗೆ ಒಂದು ಸೇವೆ ಸಲ್ಲಿಸ್ತೀನಿ ಅಂತೇಳಿ ಒಂದು ಸಂಕಲ್ಪ ಮಾಡಿ ನಾನು ನಾನು ಈ ರೀತಿ ಪದ ಅನುಷ್ಠಾನವನ್ನ ಮಾಡ್ತಾ ಇದ್ದೀನಿ. ಮತ್ತೆ ಮಾವರಿಗೆ ಮೊಮ್ಮಕ್ಕಳನ್ನ ಆಡಿಸುವ ಆಸೆ ಇದೆ ಬಾಬಾ, ಹಾಗಾಗಿ ನನ್ಗೊಂದು ಮಗು ಕೊಡಬೇಕು, ನೀವು ಅವರ ಆಸೆಯನ್ನ ಈಡೇರಿಸಬೇಕು. ಈ ಹನ್ನೊಂದು ತಿಂಗಳಲ್ಲಿ ಆಗ್ಲಿಲ್ಲ ಅಂದ್ರೆ ನಾನು ಅದರ ಆಸೆಯನ್ನ ಮರೆತು ನಿಮ್ಮ ಮಗ ಇನ್ನೊಂದು ಮದುವೆ ಆಗ್ಲಿಕ್ಕೆ ನಾನು ಅವರನ್ನ ಒಪ್ಪಿಸ್ತೀನಿ, ಹಾಗೆ ನಾನು ಕೂಡ ಪರಿಪೂರ್ಣವಾಗಿ ಅದಕ್ಕೆ ಒಪ್ಪಿಗೆ ಕೊಟ್ಟು ನಾನು ನಮ್ಮನೆಗೆ ವಾಪಸ್ ಹೋಗ್ತೀನಿ, ಆದ್ರೆ ನಾನು ಇಲ್ಲಿ ಇರೋದಿಲ್ಲ ಅಂತ ಹೇಳಿ ಅವರು ಕಂಡೀಷನ್ ಆಗಿ ಹೇಳಿದ್ರಂತೆ ಸ್ನೇಹಿತರೆ. ಅವ್ರ ಮನೆಗೆ ಹೋಗ್ತೀನಿ, ಅಲ್ಲಿ ನನಗೆ ಎಷ್ಟು ದಿನ ಇರ್ಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ದಿನ ಇರ್ತೀನಿ, ಒಂದು ಸ್ವಂತ ಕೆಲಸಕ್ಕೆ ಸೇರ್ಕೊಂಡು ಏನಾದರೂ ಒಟ್ಟು ಜೀವನ ಕಳೀತೀನಿ, ಆದರೆ ನಾನು ಇಲ್ಲಿರೋದಿಲ್ಲ, ಈ ಮಾತು ಸತ್ಯ ಅಂತಾನೆ ಅವ್ರ ಅತ್ತೆ ಮಾವನ ಹತ್ರನೂ ಹೇಳಿದ್ರಂತೆ, ಗಂಡನೆದುರಿಗೂ ಹೇಳಿದ್ರಂತೆ ಸ್ನೇಹಿತರೆ. ಗಂಡ ತುಂಬ ಒಳ್ಳೆಯವರಂತೆ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ಆ ರೀತಿ ಸಂದರ್ಭ ಬರೋದಿಲ್ಲ, ನೋಡೋಣ, ನಂಬಿಕೆ ಇಟ್ಟು ಮಾಡು, ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ, ನಾನು ಕೂಡ ಪ್ರತಿ ಗುರುವಾರ ಹನ್ನೊಂದು ತಿಂಗಳ ಕಾಲ ನಾನು ಕೂಡ ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ನನ್ನ ಕೈಲಾದ ಸೇವೆಯನ್ನು ಮಾಡ್ತೀನಿ ಅಂತೇಳಿ ಅವ್ರ ಗಂಡನೂ ಕೂಡ ಹೇಳಿದ್ರಂತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಇಬ್ರು ಗಂಡ ಹೆಂಡತಿ ಇಬ್ರು ಕೂಡ ಶ್ರಮಿಸಿದ್ದಾರೆ ನಂಬಿಕೆ ಇಟ್ಟು. ಸ್ನೇಹಿತರೆ, ನಾನು ಹಿಂದೆ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಮಗೆ ಯಾವುದೋ ಒಂದು ವಿಚಾರ ನಮ್ಮ ಎದುರಿಗೆ ಬರ್ತಾ ಇದೆ ಅಂದರೆ ಅದು ಕಾರಣ ಇಲ್ಲದೆ ಬರೋದಿಲ್ಲ. ಒಬ್ಬ ಗುರು ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಕಾರಣ ಇಲ್ಲದೆ ಬಂದೇ ಇಲ್ಲ, ಏನಾದರೂ ಉದ್ದೇಶ ಇದ್ದೇ ಬಂದಿದ್ದಾರೆ. ಹಾಗೆ ನಮ್ಮ ಹಿಂದಿನ ಜನ್ಮದಲ್ಲಿ ಯಾವುದಾದ್ರೂ ಒಂದು ನಾವು ಪುಣ್ಯದ ಕೆಲಸವನ್ನ ಮಾಡಿದೀವಿ ಅಂದರೆ ಈ ಜನ್ಮದಲ್ಲಿ ಆ ಗುರು ತಾವಾಗಿಯೇ ನಮ್ಮ ಜೀವನವನ್ನು ಪ್ರವೇಶ ಮಾಡ್ತಾರೆ. ಯಾವ ಸಮಯದಲ್ಲಿ ಹೇಗೆ ಯಾಕೆ ಬರಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಬರ್ತಾರೆ ಸ್ನೇಹಿತರೆ. ಬಂದು ನಮ್ಮನ್ನು ಮಾರ್ಗದರ್ಶನ ಮಾಡಿ ನಾವು ಯಾವ ದಾರಿಯಲ್ಲಿ ಸಾಗಬೇಕು ಅಂತೇಳಿ ಆ ದಾರಿಯಲ್ಲಿ ಸಾಗಿಸಿ ನಮ್ಮಿಂದ ಕೆಲವು ಸೇವೆಗಳನ್ನು ಮಾಡಿಸಿ ಯಾವ ರೀತಿ ಕೆಲಸಗಳಾಗಬೇಕು, ಸೇವೆಗಳಾಗಬೇಕು, ನಾವು ಯಾವ ರೀತಿ ಪರಿವರ್ತನೆ ಆಗಬೇಕು ಎಲ್ಲ ಜವಾಬ್ದಾರಿಯನ್ನು ತಗೊಂಡು ನಮ್ಮಿಂದ ಅದೆಲ್ಲವನ್ನ ಮಾಡಿಸಿ ಆ ಗುರು ನಾವು ಇಚ್ಛಿಸುವ ಇಚ್ಛೆಯನ್ನು ಪೂರ್ಣಗೊಳಿಸಿಕೊಡ್ತಾರೆ ಸ್ನೇಹಿತರೆ. ಅಂತ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಅಲ್ವಾ ಸ್ನೇಹಿತರೆ. ಎಷ್ಟೋ ಜನರ ಜೀವನದಲ್ಲಿ ಇದು ಈಗಲೂ ಕೂಡ ನಡೀತಾ ಇರುವ ಸತ್ಯ ಘಟನೆಯೇ ಆಗಿದೆ ಅಲ್ವಾ, ಪವಾಡವೇ ಆಗಿದೆ. ತುಂಬಾ ಜನ ಈ ರೀತಿ ಅನುಭವಗಳನ್ನು ಎಷ್ಟೋ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಇವರು ಕೂಡ ಇವತ್ತು ಹೇಳ್ಕೊಂಡಿರೋ ಅನುಭವ ಆಗಿದೆ ಸ್ನೇಹಿತರೆ. ಈ ರೀತಿಯಾಗಿ ನಡೆದು ಈಗ ಹನ್ನೊಂದು ತಿಂಗಳು ಆಗಿದೆ ಅಂತೆ ಸ್ನೇಹಿತರೆ. ನಂಬರನ್ನ ಅವರು ಮೊದಲೇನೆ ಒಂದು ದಿನ ಹುಡುಕಿ ಎತ್ತಿಟ್ಕೊಂಡಿದ್ರಂತೆ. ಆದ್ರೆ ಹನ್ನೊಂದು ತಿಂಗಳ ಕಾಲ ನೀವು ಹೇಳಿದ ರೀತಿ ನಾನು ಅನುಷ್ಠಾನ ಮಾಡಿ ಸಂಕಲ್ಪ ಮಾಡಿ ಬಾಬಾರವರಲ್ಲಿ ದೃಢ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಯಾಚಿಸಿದ್ದೇನೆ. ಯಾಚಿಸಿದ್ರೆ ಫಲ ಸಿಕ್ಕರೆ ಮಾತ್ರ ನಾನು ನಿಮಗೆ ಫೋನ್ ಮಾಡ್ತೀನಿ,
ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಫೋನ್ ಮಾಡೋದಿಲ್ಲ ಅನ್ಕೊಂಡಿದ್ರಂತೆ ಸ್ನೇಹಿತರೆ.
ಅದೇ ರೀತಿ ಅವ್ರ ಇಚ್ಛೆ ಕೈಗೂಡಿದೆ ಅಂತೆ ಸ್ನೇಹಿತರೆ. ಅವರಿಗೀಗ ಎರಡು ತಿಂಗಳು ತುಂಬಿ ಮೂರನೇ ತಿಂಗಳು ಬಿದ್ದಿದೆ ಅಂತೆ. ಅವರಿಗೆ ಡಾಕ್ಟರ್ ಹೇಳಿದ್ರಂತೆ, ನಿಮಗೆ P C O D problem ಇದೆ, ನಿಮಗೆ P C O D problem ಇದೆ, ಹಾಗೆ ನೀವು ಸ್ವಲ್ಪ ದಪ್ಪ ಇರೋದ್ರಿಂದ ನಿಮಗೆ ಮಕ್ಕಳು ಆಗೋದಿಲ್ಲ, ಆಗೋ ಚಾನ್ಸು ತುಂಬಾನೇ ಕಡಿಮೆ, ಯಾಕಂದರೆ ನೀವು ಪೀರಿಯಡ್ಸ್ ಸರಿ ಆಗ್ತಾ ಇಲ್ಲ, ಹಾಗಾಗಿ ನಿಮಗೆ ಮಕ್ಕಳು ಆಗೋಲ್ಲ ಅಂತಲೇ ಹೇಳಿದ್ರಂತೆ ಸ್ನೇಹಿತರೆ. ಇವರು ಆರು ತಿಂಗಳು ಇಲ್ಲ ನಾಲ್ಕು ತಿಂಗಳು ಹೀಗೆ ಪೀರಿಯಡ್ಸ್ ಆಗ್ತಿದ್ರಂತೆ.
ಅದರ ಆಸೆಯನ್ನ ಇಟ್ಕೊಳ್ಬೇಡ್ರಿ, ನೀವೊಂದು ದತ್ತು ಮಗುವನ್ನ ತಗೊಳ್ರಿ ಅಂತಾನೆ ಅವರಿಗೆ ಸಜೆಷನ್ ಮಾಡಿದ್ರಂತೆ ಸ್ನೇಹಿತರೆ. ಅಂದ್ರೆ ಈಗೇನೋ ಕಾಸ್ಟ್ಲಿ ಟ್ರೀಟ್ಮೆಂಟ್ ಬಂದಿದಾವಲ್ವ, ಆ ಟ್ರೀಟ್ಮೆಂಟ್ ತಗೊಳ್ರಿ ಅಂತಲೂ ಕೂಡ ಹೇಳಿದ್ರಂತೆ. ಇಪ್ಪ ಹೀಗೆ ಅವರು ಈ ಸಂಕಲ್ಪವನ್ನ ಮಾಡಿಕೊಂಡು ದಿನನಿತ್ಯ ಗಾಯತ್ರಿ ಮಂತ್ರವನ್ನ ಹೇಳ್ತಾ ಹೇಳ್ತಾ ಇರ್ಬೇಕಾದ್ರೆ ಅವರು ಒಂದೆರಡು ಸರಿ ಪೀರಿಯಡ್ಸ್ ಆಗಿದ್ರಂತೆ ಅಷ್ಟೇ ಹನ್ನೊಂದು ತಿಂಗಳಲ್ಲಿ. ಮೂರನೇ ಸರಿ ಅವರು ಪೀರಿಯಡ್ಸೇ ಆಗ್ಲಿಲ್ಲಂತೆ. ಬಿಡು, ನಾನು ಹೇಗಿದ್ರು ಆಗೋದಿಲ್ಲಲ್ಲ, ಅದೇ ರೀತಿ ಇದು ಕೂಡ ಅಂತೇಳಿ ಅವ್ರು ಅನ್ಕೊಂಡಿದ್ರಂತೆ. ಆಗ ಕೊನೆ ಮೂರು ತಿಂಗಳಲ್ಲಿ ಅವರಿಗೆ ಯಾಕೋ ಏನೋ ಇದ್ದಕ್ಕಿದ್ದ ಹಾಗೆ ವಾಕರಿಕೆ ಬರೋದು, ಸ್ವಲ್ಪ ಸ್ವಲ್ಪ ತಲೆ ಸುತ್ತು ಬರೋದು, ಮತ್ತೆ ಏನಾದರೂ ಮನೆಯಲ್ಲಿ ಒಗ್ಗರಣೆ ಹಾಕಿದಾಗ ವಾಕರಿಕೆ ಬಂದಂಗಾಗೋದು, ಇಲ್ಲ ಕರಿಬೇವು ಇಲ್ಲ ಕಡಲೆಬೇಳೆ ಈ ರೀತಿ ಪದಾರ್ಥಗಳನ್ನು ಒಗ್ಗರಣೆಗೆ ಹಾಕ್ಬೇಕಾದ್ರೆ ಅವರಿಗೆ ಇದ್ದಕ್ಕಿದ್ದ ಹಾಗೆ ವಾಂತಿ ಆಗ್ತಿತ್ತಂತೆ. ಹಾಗೆ ಆ ವಸ್ತುಗಳನ್ನು ತಿನ್ನಬಾರ್ದು ಅಂತೇಳಿ ಅನಿಸ್ತಿತ್ತಂತೆ. ಈಗ ನಾವು ಅವಲಕ್ಕಿ ಉಪ್ಪಿಟ್ಟು ಏನಾದರೂ ಸಾಂಬಾರಿಗೆ ಒಗ್ಗರಣೆ ಹಾಕಿದಾಗ ಕರಿಬೇವು ಹಾಕ್ತೀವಲ್ವ, ಕಡಲೆಬೇಳೆ ಹಾಕ್ತೀವಲ್ವ, ಅವೆರಡು ವಸ್ತುಗಳನ್ನು ಕಂಡ್ರೆ ಇವರಿಗೆ ಆಗ್ತಾನೆ ಇರಲಿಲ್ಲಂತೆ. ಅದು ಇತ್ತೀಚೆಗೆ ಮೂರು ತಿಂಗಳಿಂದ ಆ ರೀತಿ ಅನುಭವ ಆಗ್ತಾ ಇತ್ತಂತೆ. ಇವರು ಅನ್ಕೊಂಡ್ರಂತೆ, ಇಷ್ಟು ಎಷ್ಟೋ ಸಾರಿ ನಾನು ಪೀರಿಯಡ್ಸ್ ಆಗಿಲ್ಲ, ಆವಾಗೆಲ್ಲ ನನಗೆ ಈ ರೀತಿ ಆಗಿಲ್ಲಲ್ಲ, ಈ ಸಾರಿ ಏನು ಈ ರೀತಿ ಅನುಭವ ಆಗ್ತಾ ಇದೆ, ನನಗೆ ಕೆಲವೊಂದು ವಸ್ತುಗಳನ್ನು ನೋಡಿದರೆ ವಾಕರಿಕೆ ಬರ್ತಾ ಇದೆ. ಹಾಗೆ ಅವರಿಗೆ ಪದೇ ಪದೇ ತಂಬುಳಿ ಸಾರನ್ನ ತಿನ್ನಬೇಕು ಅಂತ ಅನಿಸ್ತಿತ್ತಂತೆ ಸ್ನೇಹಿತರೆ. ಅಂದರೆ ಈ ಬಸ್ಸಾರು ಅಂತಾರಲ್ಲ, ಹೆಸರು ಕಾಳು ಸೊಪ್ಪೆಲ್ಲ ಹಾಕಿ ಪಲ್ಯ ಮಾಡ್ತಾರಲ್ಲ, ಆ ಸಾಂಬಾರನ್ನ ತಿನ್ನಬೇಕು, ಆ ಸಾಂಬಾರನ್ನ ತಿನ್ನಬೇಕು ಅಂತೇಳಿ ತುಂಬ ಅನಿಸ್ತಿತ್ತಂತೆ. ಆ ಸಾಂಬಾರ್ ಜೊತೆ ಮುದ್ದೆ ತಿನ್ನಬೇಕು, ಈ ರೀತಿಯಾಗಿ ತುಂಬ ಅನಿಸ್ತಿತ್ತಂತೆ. ಮತ್ತು ಹೊರಗಡೆ ಪದಾರ್ಥಗಳು ತುಂಬ ಅವರಿಗೆ ವಾಕರಿಕೆ ತಿನ್ನಬಾರ್ದು ಅನಿಸ್ತಿತ್ತಂತೆ. ಅಂದರೆ ಈ ಮಸಾಲೆ ಪುರಿ ಆಗಿರ್ಬೋದು, ಗೋಬಿ ಮಂಚೂರಿ ಆಗಿರ್ಬೋದು, ಈ ರೀತಿ ಬೇಕರಿ ಐಟಮ್ಸ್ ಅವರಿಗೆ ನೋಡಿದಾಗ್ಲೆಲ್ಲ ವಾಕರಿಕೆ ಬಂದಂಗೆ ಆಗ್ತಿತ್ತಂತೆ. ಇದನ್ನೆಲ್ಲ ಅವ್ರು ಅಬ್ಸರ್ವ್ ಮಾಡ್ತಾನೆ ಇದ್ರಂತೆ. ಆದಮೇಲೆ ಎರಡು ತಿಂಗಳಾದ್ಮೇಲೆ ಒಂದ್ಸರಿ ಟೆಸ್ಟ್ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಕರೆಕ್ಟಾಗಿ ಹತ್ತನೇ ತಿಂಗಳಿಗೆ ಹೋಗಿದ್ರಂತೆ ಸ್ನೇಹಿತರೆ ಅವರು. ಈ ಸಂಕಲ್ಪ ಮಾಡಿ ಹತ್ತನೇ ತಿಂಗಳಿಗೆ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅವರಿಗೆ ರಿಪೋರ್ಟ್ ಪಾಸಿಟಿವ್ ಬಂದಿದೆ, ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳಿ. ಅದು ಎಷ್ಟು ಆನಂದ ಆಗಿದೆ ಅಂದರೆ, ಮೊದಲು ಅವ್ರು ಒಬ್ಬರೇ ಹೋಗಿದ್ರಂತೆ. ಆ ಆಸ್ಪತ್ರೆಯಿಂದ ತಕ್ಷಣನೇ ಗಂಡನಿಗೆ ಅಲ್ಲಿಂದನೇ ಫೋನ್ ಮಾಡಿದ್ರಂತೆ. ಆ ಗಂಡನೂ ಕೂಡ ತುಂಬ ಖುಷಿಯಾಗಿ ಆಸ್ಪತ್ರೆಗೆ ಕೆಲಸಕ್ಕೆ ಅರ್ಧ ದಿನ ರಜಾ ಹಾಕಿ ಆಸ್ಪತ್ರೆಗೆ ಹೋಗಿ ಅವ್ರ ಗಂಡ ಹೆಂಡತಿ ಇಬ್ಬರು ಕೂಡ ತುಂಬ ಖುಷಿಪಟ್ಟು ಅಲ್ಲಿಂದ ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸಿ, ಬಾಳೆಹಣ್ಣು ನೈವೇದ್ಯ ಮಾಡಿಸಿ, ಹೂವು ತಮ್ಮ ಕೈಲಾದ ಫಲಪುಷ್ಪಗಳನ್ನು ತಗೊಂಡೋಗಿ ಬಾಬಾರವರಿಗೆ ಸಮರ್ಪಣೆ ಮಾಡಿ, ಹಾಗೆ ನಾನು ಹೇಳಿದ್ನಲ್ಲ ಎರಡು ತೆಂಗಿನಕಾಯಿಗಳನ್ನು ಅರ್ಪಣೆ ಮಾಡ್ರಿ ಒಳ್ಳೇದಾಗತ್ತೆ, ಪೂರ್ಣ ಫಲ ಒಳ್ಳೇದು ಅಂತ ಹೇಳಿದ್ನಲ್ಲ, ಅದೇ ರೀತಿ ಆ ವಿಶ್ವಾಸವನ್ನು ಅವ್ರು ಇಟ್ಕೊಂಡಿದ್ರಂತೆ. ಮುಂದೆ ಅದೇ ಸಂಕಲ್ಪವನ್ನು ಮಾಡಿ ನಾನು ಪೂಜೆ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ರಂತೆ. ಅದಕ್ಕೆ ಅವ್ರಿಗೆ ಮೊದಲೇ ಕೈಗೂಡೋದ್ರಿಂದ ಅವರು ಎರಡು ತೆಂಗಿನಕಾಯಿಗಳನ್ನು ಬಾಬಾರವರ ಪಾದಗಳಲ್ಲಿ ಅರ್ಪಣೆ ಮಾಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದು ನಂತರ ಅತ್ತೆ ಮಾವನಿಗೆ ಈ ವಿಚಾರ ತಿಳಿಸಿದ್ರಂತೆ ಸ್ನೇಹಿತರೆ. ಅವ್ರ ಅತ್ತೆಗೂ ಕೂಡ ತುಂಬಾ ಖುಷಿ ಆಯ್ತಂತೆ. ಅತ್ತೆಯೂ ಕೂಡ ತುಂಬಾ ಖುಷಿಯಾಗಿ ಅಡುಗೆ ಮನೆಗೆ ಹೋಗಿ ಸಕ್ಕರೆ ತಂದು ಮಗ ಮತ್ತೆ ಸೊಸೆಯ ಬಾಯಿಗೆ ಹಾಕಿ ಅವರು ಕೂಡ ತುಂಬಾ ಖುಷಿ ಪಟ್ರಂತೆ. ಬಿಡಮ್ಮ, ಏನಾದ್ರೂ ಆಗ್ಲಿ ಒಳ್ಳೇದಾಯ್ತಲ್ಲ, ಸದ್ಯ ನೀನ್ ಪೂಜೆ ಮಾಡಿದ್ದಕ್ಕೆ ಪ್ರತಿಫಲ ಸಿಕ್ತಲ್ಲ, ಬಾಬಾ ನಿನ್ ಕೈ ಬಿಟ್ಟಿಲ್ಲ ಅಂತೇಳಿ ಅವ್ರ ಅತ್ತೆ ಕೂಡ ಒಪ್ಕೊಂಡ್ರಂತೆ ಸ್ನೇಹಿತರೆ. ಅವ್ರಿಗೂ ಕೂಡ ತುಂಬಾ ಖುಷಿ ಆಯ್ತಂತೆ. ಈಗೆಲ್ಲರೂ ತುಂಬಾ ಖುಷಿಯಾಗಿದ್ದಾರಂತೆ. ಮೂರನೇ ತಿಂಗಳಿಗೆ ಬಿದ್ದಿದೆ ಅಂತೆ ಸ್ನೇಹಿತರೆ ಈಗ ಅವರು. ಹಾಗಾಗಿ ಏನು ಫೋನ್ ನಂಬರ್ ಎತ್ತಿಟ್ಕೊಂಡಿದ್ನಲ್ಲ, ನನಗೆ ಇದು ಜೀವನದಲ್ಲಿ ಏನಾದರೂ ಫಲ ಸಿಕ್ಕರೆ ನಿಮಗೆ ಫೋನ್ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೆ. ಹಾಗಾಗಿ ನಾನು ಇವತ್ತು ನಿಮಗೆ ಫ್ರೀ ಮಾಡಿಕೊಂಡು ಇವತ್ತು ಗುರುವಾರನೇ ಈ ವಿಚಾರ ನಿಮಗೆ ಹೇಳಬೇಕು ಅಂತ ಇದ್ದೆ. ಹಾಗಾಗಿ ನಾನು ಫೋನ್ ಮಾಡಿ ನಿಮಗೆ ಮೊದಲು ತಿಳಿಸ್ತಾ ಇದ್ದೀನಿ. ನನಗೆ, ನನ್ನ ಗಂಡಂಗೆ, ಬಾಬಾಗೆ, ಅತ್ತೆ ಮಾವನಿಗೆ ಬಿಟ್ಟರೆ ಆರ್ಯವರು ನೀವೇ, ಮೊದಲು ನಿಮಗೆ ಈ ವಿಚಾರವನ್ನ ತಿಳಿಸ್ತಾ ಇದ್ದೀನಿ ಅಂತೇಳಿ ನನಗೂ ಕೂಡ ತಿಳಿಸಿದ್ರು ಸ್ನೇಹಿತರೆ. ನನಗೂ ಕೂಡ ತುಂಬಾ ಖುಷಿ ಆಯ್ತು. ಅಂದ್ರೆ ಅಂದ್ರೆ ನಾವೊಂದು ಸೇವೆ ಮಾಡ್ರಿ, ಪೂಜೆ ಮಾಡ್ರಿ, ದೃಢವಾದ ನಂಬಿಕೆ ವಿಶ್ವಾಸ ಇಡ್ರಿ ಭಗವಂತನಲ್ಲಿ, ಮನುಷ್ಯರಿಗಿಂತ ಭಗವಂತನ ಮೇಲೆ ವಿಶ್ವಾಸ ಇಡ್ರಿ ಅಂತ ಹೇಳಿ ಹೇಳ್ಬಹುದು ಅಲ್ವಾ. ಆ ವಿಶ್ವಾಸವನ್ನು ಅವರು ಅಷ್ಟೇ ದೃಢವಾಗಿ ಇಡ್ತಾರೆ, ಅದನ್ನ ನಂಬಿಕೆ ಇಟ್ಟು ಮಾಡ್ತಾರಲ್ಲ, ಆ ಸಂಕಲ್ಪವಾಗಿರ್ಬೋದು, ಆ ಪೂಜೆ ಆಗಿರ್ಬೋದು, ಒಂದು ಆ ಅನುಷ್ಠಾನವಾಗಿರ್ಬೋದು, ಅದನ್ನ ಎಷ್ಟರ ಮಟ್ಟಿಗೆ ಅವರು ನಂಬಿಕೆಯಿಂದ ಮಾಡ್ತಾರೋ ಅಷ್ಟರ ಮಟ್ಟಿಗೆ ಫಲವನ್ನ ಅವ್ರು ಪಡಿತಾರೆ ಸ್ನೇಹಿತರೆ. ಮನಸ್ಸು ಶುದ್ಧವಾಗಿ, ಸ್ಥಿರವಾಗಿ, ಕಲಂಕರಹಿತವಾಗಿ ಭಗವಂತನ ಸಾಕ್ಷಾತ್ಕಾರಕ್ಕೆ ಮನಸ್ಸು ಹಂಬಲಿಸ್ಬೇಕು. ಆಗ ಆ ಭಗವಂತ ಸಾಕ್ಷಾತ್ಕಾರವಾಗಿ ನಮಗೆ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಆ ಬಾಬಾರವರ ಪ್ರತಿಬಿಂಬವನ್ನ ನಮ್ಮಲ್ಲಿ, ನಮ್ಮ ಆತ್ಮದಲ್ಲಿ ಬಿಂಬಿತ ಮಾಡಿಕೊಂಡಾಗ ನಾವು ಖಂಡಿತವಾಗಿ ಅದೇ ಸಮಾನ ದೃಷ್ಟಿಯಿಂದ ಆ ಭಗವಂತನಲ್ಲಿ ಶರಣಾದಾಗ ಖಂಡಿತ ನಮ್ಮ ಇಚ್ಛೆಗಳು ಪೂರ್ಣಗೊಳ್ಳಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಆ ಹಂತದಲ್ಲಿ ನಮ್ಮ ಮನಸ್ಸು ಯಾವುದನ್ನೂ ಬಯಸ್ತಾ ಇರೋದಿಲ್ಲ, ಯಾವುದ್ರ ಕಡೆ ಗಮನನೂ ಕೊಡೋದಿಲ್ಲ. ಈ ಪ್ರಪಂಚದಲ್ಲಿ ಏನೇ ನಡೀತಾ ಇದ್ರು ಅದ್ರ ಕಡೆ ನಮಗೆ ಪರಿವೇ ಇರೋದಿಲ್ಲ. ನಾನು ಏನು ಸಾಧನೆಯನ್ನು ಮಾಡಬೇಕು ಅಂತ ಇದ್ದೀನಿ, ನಾನು ಏನು ಪಡ್ಕೊಳ್ಬೇಕು ಅಂತ ಇದ್ದೀನಿ, ಆ ಅನುಷ್ಠಾನದ ಕಡೆ, ಆ ಸಂಕಲ್ಪದ ಕಡೆ ಮಾತ್ರ ನಾವು ದೃಢ ವಿಶ್ವಾಸವನ್ನು ಇಟ್ಟಾಗ ಮಾತ್ರ ಬೇಗನೆ ಫಲ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿ ಪ್ರಯತ್ನ ಇವರದ್ದು ಆಗಿತ್ತು, ಹಾಗಾಗಿ ಆ ಫಲ ಅವರಿಗೆ ಸಿಕ್ಕಿದೆ ಅಲ್ವಾ. ಅಭಿ ಮಾರ್ಗದರ್ಶನ ಬಾಬಾ ಮಾಡಿದ್ರು, ಅದರ ಪ್ರಕಾರ ನಾನು ಕೆಲವು ಸಂದೇಶಗಳಲ್ಲಿ ಬಾಬಾರವರನ್ನ ಈ ರೀತಿ ಆರಾಧನೆ ಮಾಡಿದ್ರೆ, ದೃಢ ವಿಶ್ವಾಸವಿಟ್ಟು ಯಾಚಿಸಿದ್ರೆ ಖಂಡಿತ ಒಳ್ಳೇದು ಮಾಡ್ತಾರೆ ಅಂತ ನಾವು ಹೇಳ್ಬೋದು. ಆದ್ರೆ ನೀವು ಎಲ್ಲರೂ ಮಾತಿನ ಮೇಲೆ ವಿಶ್ವಾಸವಿಟ್ಟು ದೃಢವಾದ ಮನಸ್ಥಿತಿಯೊಂದಿಗೆ ನೀವು ಒಳ್ಳೆ ರೀತಿಯಲ್ಲಿ ಕಲಂಕರಹಿತರಾಗಿ ಶುದ್ಧವಾದ ಭಕ್ತಿಯಿಂದ ಭಗವಂತನಲ್ಲಿ ಬಾಬಾರವರಲ್ಲಿ ಶರಣಾಗ್ತಿರಲ್ಲ, ಅದರ ಪ್ರತಿಫಲವನ್ನೇ ನೀವು ಜೀವನದುದ್ದಕ್ಕೂ ಪಡ್ಕೊಳ್ತಾ ಹೋಗ್ತೀರಿ ಸ್ನೇಹಿತರೆ. ಖಂಡಿತ ತುಂಬಾ ಒಳ್ಳೇದಾಗತ್ತೆ. ಯಾರಿಗೂ ಕೂಡ ಬಾಬಾ ಕೈ ಬಿಟ್ಟಿಲ್ಲ, ಯಾಕಂದ್ರೆ ಅವರು ಒಬ್ಬ ಗುರುವಾಗಿದ್ದಾರೆ. ತನಗೆ ಶರಣಾದ ಶಿಷ್ಯನನ್ನ ಅವರು ಎಂದಿಗೂ ಕೈ ಬಿಡೋದಿಲ್ಲ ಸ್ನೇಹಿತರೆ. ಅವರು ತಮ್ಮ ಜನ್ಮ ಜನ್ಮಗಳ ತಪಸ್ಸಿನ ಫಲವನ್ನ ನಮಗೆ ದಾರೆ ಎರೆದಾದ್ರೂ ನಮ್ಮನ್ನ ಕೈ ಹಿಡಿದು ನಡೆಸ್ತಾರೆ, ನಮ್ಮ ಇಚ್ಛೆಗಳನ್ನ ಈಡೇರಿಸ್ತಾರೆ ಸ್ನೇಹಿತರೆ. ಈ ಮಾತು ಅಷ್ಟೇ ಸತ್ಯವಾದ. ಗುರುವಿನಲ್ಲಿ ವಿಶ್ವಾಸ ಇಟ್ಟಿದ್ದೀರಾ ಅಂದ್ರೆ ಕಣ್ಣ ಉದ್ಧಾರಕ್ಕೂ ಕೂಡ ಅವರು ಕಾರಣರಾಗ್ತಾರೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರ್ಲಿ, ನಿಮ್ಮ ಯಾಚನೆ ಪರಿಶುದ್ಧವಾಗಿರ್ಲಿ, ಖಂಡಿತ ಬಾಬಾ ನಿಮ್ಮನ್ನ ಅನುಗ್ರಹಿಸ್ತಾರೆ, ನೀವು ಇಚ್ಛಿಸಿದ ಇಚ್ಛೆಗಳನ್ನ ಈಡೇರಿಸ್ತಾರೆ ಸ್ನೇಹಿತರೆ. ಬಹಳ ವರ್ಷಗಳ ಹಿಂದಿಂದೇನಲ್ಲ, ಹನ್ನೊಂದು ತಿಂಗಳ ಹಿಂದೆ ಅವರು ಒಂದು ಸಂಕಲ್ಪವನ್ನ ಮಾಡಿದ್ರು. ಹನ್ನೊಂದು ವರ್ಷ ಬೇರೆ ಆಗಿತ್ತು ಮದುವೆ ಆಗಿ, ಮಕ್ಕಳು ಬೇರೆ ಆಗಿರ್ಲಿಲ್ಲ. ಈ ರೀತಿಯಾಗಿ ಅವರ ಜೀವನದಲ್ಲಿ ಈ ಹನ್ನೊಂದು ಸಂಖ್ಯೆ ಅವರ ಜೀವನದಲ್ಲಿ ಅದೃಷ್ಟವನ್ನೇ ತಂದಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಬಾಬಾರವರಲ್ಲಿ ಅವರಿಟ್ಟ ವಿಶ್ವಾಸ ದೃಢವಾಗಿತ್ತು. ಎಲ್ಲದಕ್ಕೂ ಮಿಗಿಲಾಗಿ ಏನ್ ಗೊತ್ತಾ, ಯಾವ ಸಮಯದಲ್ಲಿ ಹೇಗೆ ಬಾಬಾ ಬಂದು ಕೈ ಹಿಡಿಬೇಕು ಅಂತ ಅವರು ನಿರ್ಧಾರ ಮಾಡಿರ್ತಾರೋ ಅದೇ ತರ ನಮ್ಮ ಜೀವನದಲ್ಲಿ ಅವರು ಪ್ರವೇಶ ಮಾಡಿ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ತಾರೆ. ನಮ್ಮ ವ್ಯಕ್ತಿತ್ವವನ್ನು ಕೂಡ ಬದಲಾಯಿಸಿ ನಮ್ಮನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಸುಸಂಸ್ಕೃತ ವ್ಯಕ್ತಿ ಮಾಡುವುದ್ರ ಜೊತೆಗೆ ಬದ ನಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯನ್ನು ಅವ್ರ ತಂದೆ ತರ್ತಾರೆ ಸ್ನೇಹಿತರೆ. ಯಾಕಂದ್ರೆ ಅವರು ಒಬ್ಬ ಗುರುವಾಗಿದ್ದಾರೆ. ಗುರುವಿಂದ ಮಾತ್ರ ನಾವು ಭಗವಂತನ ಸಾಕ್ಷಾತ್ಕಾರ ಪಡೆದುಕೊಳ್ಳಿಕ್ಕೆ ಸಾಧ್ಯ ಅಲ್ವಾ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಭರವಸೆ ಕಳ್ಕೊಬೇಡ್ರಿ. ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ಇಚ್ಛೆಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ಇದ್ದೀರೋ, ಗುರಿಯನ್ನ ಮುಟ್ಟಬೇಕು ಅಂತ ಇದ್ದೀರೋ, ಖಂಡಿತ ಬಾಬಾ ನಿಮಗೆ ಸಹಾಯ ಮಾಡ್ತಾರೆ, ನಿಮ್ಮ ತಪ್ಪುಗಳನ್ನ ಕ್ಷಮಿಸ್ತಾರೆ, ಹಾಗೆ ನಿಮ್ಮ ಉದ್ಧಾರವನ್ನು ಮಾಡ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ನೀವು ಕಂಡಂತಹ ಬೆಳಕನ್ನ ಮೂಡಿಸ್ತಾರೆ ಸ್ನೇಹಿತರೆ.
ಪವಾಡವನ್ನ ನೀವು ಕೇಳಿದಿರಲ್ಲ, ಇದು ಒಂದು ಸತ್ಯ ಘಟನೆಯಾಗಿದೆಯಲ್ಲ, ಇದನ್ನ ಕೇಳಿದಿರ. ಮನಸ್ಸಿಟ್ಟು ಒಂದು ದೃಢವಾದ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ನೀವು ಯಾವುದಾದ್ರೂ ಒಂದು ಒಂದು ಇಚ್ಛೆಯ ಪ್ರಾರ್ಥನೆಯನ್ನ ನೀವು ನಿಷ್ಕಲ್ಮಶವಾದ ಭಾವದೊಂದಿಗೆ ಮಾಡಿದ್ದೇ ಆದ್ರೆ ಮೂರು ದಿನಗಳಲ್ಲಿ ನಿಮಗೆ ಅದರ ಫಲ ಸಿಗತ್ತೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಗಾಯತ್ರಿ ಮಂತ್ರ ಯಾವುದು ಅಂತೇಳಿ ಹೊಸಬ್ರು ಕೇಳ್ತೀರಾ ಅಲ್ವಾ ಸ್ನೇಹಿತರೆ, ಅವರಿಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಓಂ ಶಿರಡಿ ವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅನ್ನುವ ಸಾಯಿ ಗಾಯತ್ರಿ ಮಂತ್ರವನ್ನು ನೀವು ದಿನಕ್ಕೆ ಎಷ್ಟು ಬಾರಿಯಾದರೂ ನೀವು ಜಪಿಸ್ಬೋದು. ಬಾಬಾ ಸದಾ ರಕ್ಷಾ ಕವಚವಾಗಿ ನಿಮ್ಮ ಜೊತೆಯೇ ಇರ್ತಾರೆ. ಯಾರೂ ಕೂಡ ನಿಮಗೆ ಕೆಟ್ಟದನ್ನ ಮಾಡ್ಲಾರರು. ಹಾಗೆ ಯಾವ ಕೆಟ್ಟ ದೃಷ್ಟಿಯೂ ಕೂಡ ನಿಮ್ಮ ಮೇಲೆ ಬೀಳೋದು ಇಲ್ಲ, ಕೆಟ್ಟದು ನಿಮಗೆ ಆಗೋದು ಇಲ್ಲ ಸ್ನೇಹಿತರೆ. ಅಷ್ಟೊಂದು ರಕ್ಷಣೆ ನೀಡುತ್ತೆ ಈ ಸಾಯಿ ಗಾಯತ್ರಿ ಮಂತ್ರ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.